ತಾಯಿ ಅನ್ನಪೂರ್ಣೇಶ್ವರಿ ದೇವಿಗೆ ಅಭಿಷೇಕವನ್ನೆಲ್ಲ ಮುಗಿಸಿ ಸನ್ನಿಧಾನಗಳವರು ವಿವಿಧ ಪುಷ್ಪಗಳಿಂದ ತಾಯಿಗೆ ಅಲಂಕಾರ ಮಾಡಿದರು. ಆ ತಾಯಿಗೆ ಹಣೆಯಲ್ಲಿಟ್ಟಿದ್ದ ಗಂಧ ಕುಂಕುಮ, ಕೆನ್ನೆಗೆ ಅರಿಶಿಣ ಹಾಗೂ ಪುಷ್ಪಾಲಂಕಾರವನ್ನೆಲ್ಲ ನೋಡುತ್ತಿದ್ದರೆ ಮಧುವಣಗಿತ್ತಿಯನ್ನು ನೋಡುವಂತೆ ಭಾಸವಾಗುತ್ತಿತ್ತು. ಆನಂತರ ಅಲಂಕಾರಗೊಂಡಿರುವ ತಾಯಿಗೆ ಸನ್ನಿಧಾನಗಳವರು ಕುಂಕುಮಾರ್ಚನೆಯನ್ನು ಮಾಡಿ ಮಂಗಳಾರತಿ ಮಾಡಿದರು.
ತಾಯಿಗೆ ಅಲಂಕಾರ ಪೂಜಾ ಅನುಷ್ಠಾನವೆಲ್ಲ ಮುಗಿದ ನಂತರ ಸನ್ನಿಧಾನಗಳವರು ವೇದ ಪಂಡಿತರೊಂದಿಗೆ ಹಾಗೂ ಭಕ್ತರೊಂದಿಗೆ ಹೊರಬಂದು ತಾಯಿ ಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಆಲಯದ ಮೇಲ್ಗೋಪುರಕ್ಕೆ ನಡೆದು ರಾಜಗೋಪುರ ಕುಂಭಕಳಶಕ್ಕೆ ಹಲವು ಮಂತ್ರ ಪಠಣೆಯೊಂದಿಗೆ ಪೂಜೆ ಮಾಡಿ ರಾಜಗೋಪುರಕ್ಕೆ ಪುಷ್ಪಗಳನ್ನರ್ಪಿಸಿ ಆರತಿ ಮಾಡಿ ಅನುಷ್ಠಾನವನ್ನು ನೆರವೇರಿಸಿದರು.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಶ್ರೀ ಮಾತಾ ಪುನಃ ಪ್ರತಿಷ್ಠಾ ಸ್ವರ್ಣ ಮಹೋತ್ಸವದ ಅಂಗವಾಗಿ ಶ್ರೀ ಜಗನ್ಮಾತೆ ಪಟ್ಟಾಭಿಷೇಕ ಮತ್ತು ಕುಂಭಾಭಿಷೇಕವನ್ನು ನೆರವೇರಿಸಿದ ಶ್ರೀ ಸನ್ನಿಧಾನಗಳವರಿಗೆ ಅದೇ ಸನ್ನಿಧಾನದಲ್ಲಿ ಶ್ರೀಗಳ ಅನುಗ್ರಹ ಭಾಷಣಕ್ಕಾಗಿ ವೇದಿಕೆ ಸಿದ್ಧವಾಗಿತ್ತು. ಆ ವೇದಿಕೆಯ ಆಸನವನ್ನು ಶ್ರೀಗಳು ಬಹಳ ಸಂತಸದಿಂದ ಅಲಂಕರಿಸಿದರು. ಮೊದಲಿಗೆ ರಾಜಗೋಪುರ ಕಳಶಕ್ಕೆ ಪೂಜೆ ಮುಗಿಸಿ ಬಂದ ಶ್ರೀಗಳು ಆಸನದಲ್ಲಿ ಕುಳಿತುಕೊಳ್ಳುವ ಮುನ್ನ ಸಭಾಂಗಣದಲ್ಲಿ ನೆರೆದಿದ್ದ ಸಕಲ ಭಕ್ತರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಒಂದು ಬೆಳಕನ್ನ ನೀಡಿದರು. ಆನಂತರ ಆಸನವನ್ನು ಅಲಂಕರಿಸಿದ ಶ್ರೀಗಳ ಸಮಕ್ಷಮದಲ್ಲಿ ಹಲವಾರು ಉಡುಗೊರೆಗಳು ಹಾಗೂ ಕಾಣಿಕೆಯ ಕಾರ್ಯಕ್ರಮಗಳು ನೆರವೇರಿದವು. ಇದಾದ ಬಳಿಕ ಶೃಂಗೇರಿ ಶಾರದಾ ಪೀಠದ ಗುರುಸೇವಾ ಧುರೀಣರು ಆದಂತಹ ಶ್ರೀ ಗೌರಿಶಂಕರರವರು ತಾಯಿ ಅನ್ನಪೂರ್ಣೇಶ್ವರಿಯ ಸನ್ನಿಧಾನದ ಕುರಿತಾಗಿ ಹಾಗೂ ಪುನಃ ಪ್ರತಿಷ್ಠಾ ಸ್ವರ್ಣ ಮಹೋತ್ಸವದ ಕುರಿತಾಗಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು.
ಭಾರತೀ ಕರುಣಾಪಾತ್ರಂ, ಭಾರತೀ ಪದಭೂಷಣಂ, ಭಾರತೀ ಪದಮಾರೂಢಂ, ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ನಮ್ಮ ಕರ್ನಾಟಕದ ಮಲೆನಾಡು ಪ್ರಾಂತ್ಯದಲ್ಲಿ ದೇವಿ ಮೂರು ಕಡೆ ಬಹಳ ಪ್ರಸಿದ್ಧವಾಗಿ ಬಂದಿದ್ದಾಳೆ. ಒಂದು ಆದಿಶಂಕರರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಜಗನ್ಮಾತೆ ಶಾರದೆಯಾದರೆ, ಮತ್ತೊಂದು ಕೊಲ್ಲೂರು ಕ್ಷೇತ್ರದಲ್ಲಿ ಮೂಕಾಂಬಿಕೆಯಾಗಿ, ಅಷ್ಟೇ ಶ್ರೇಷ್ಠವಾಗಿ ಈ ಹೊರನಾಡಿನಲ್ಲಿ ಅನ್ನಪೂರ್ಣೇಶ್ವರಿಯಾಗಿ ಎಲ್ಲ ಭಕ್ತ ಜನರಿಗೂ ಸದಾಕಾಲ ಆಶೀರ್ವಾದ ಮಾಡುತ್ತಾ ಬಂದಿದ್ದಾಳೆ. ಈ ಮೂರು ಎಷ್ಟು ಶ್ರೇಷ್ಠವಾದರೂ ಬಹಳ ಹತ್ತಿರದಲ್ಲಿದ್ದು ಎಲ್ಲರಿಗೂ ಒಂದೇ ಸತಿ ಬಂದು ನೋಡಿಕೊಂಡು ಹೋಗುವಂತಹ ಒಂದು ಸಂಪ್ರದಾಯ ಬೆಳೆಸಿರುವ ಜಾಗಗಳಾಗಿ ಎಲ್ಲ ಶಿಷ್ಯರಿಗೂ ಬಹಳ ವಿಶೇಷವಾಗಿ ಇಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸಿ ಆಶೀರ್ವಾದನ ಪಡೆಯುವಂತಹ ಸಂಪ್ರದಾಯ ಬಹಳ ಹಿಂದಿನಿಂದ ಬಂದಿದೆ. ಈ ಸುವರ್ಣ ವರ್ಷದ ಪುನಃಪ್ರತಿಷ್ಠೆ ಆಗಿ 50 ವರ್ಷಗಳಾಗಿ ನಡೆದಿರುವ ಈ ಕಾರ್ಯಕ್ರಮ ಸುವರ್ಣಾಕ್ಷರದಲ್ಲಿ ಮುಂದೆ ಎಲ್ಲ ಕಾಲದಲ್ಲೂ ಜ್ಞಾಪಕ ಇಡುವಂತಹ ಒಂದು ಅಂತಹ ಮಟ್ಟದಲ್ಲಿ ಧರ್ಮಕರ್ತೃಗಳಾದ ಭೀಮೇಶ್ವರ ಜೋಶಿ ಮತ್ತು ಅವರ ತಮ್ಮಂದಿರುಗಳು, ಅವರ ಎಲ್ಲ ಫ್ಯಾಮಿಲಿಯವರು ಇದನ್ನು ನಡೆಸಿಕೊಟ್ಟಿದ್ದಾರೆ. ಒಂದು 30-35 ವರ್ಷಗಳ ಹಿಂದಿನ ಕಾಲವನ್ನು ನಾವು ನೋಡಿದರೆ ಹೊರನಾಡು ಎಲ್ಲರಿಗೂ ಬಂದು ಹೋಗೋದಕ್ಕೆ ಸುಲಭವಾಗಿರಲಿಲ್ಲ. ಶೃಂಗೇರಿಗೆ ಇತ್ತು, ಕೊಲ್ಲೂರಿಗೆ ಸ್ವಲ್ಪ ಕಷ್ಟಪಟ್ಟರೆ ಇತ್ತು, ಹೊರನಾಡಿಗೆ ತುಂಬ ಕಷ್ಟಪಡಬೇಕಾಗಿತ್ತು. ಮಳೆಗಾಲ ಬಂದರೆ ಇಲ್ಲಿ ಬರೋದಕ್ಕೆ ಆಗೋದಿಲ್ಲ, ವಿಚಾರಿಸಬೇಕು, ಏನಪ್ಪ ನದಿಯಲ್ಲಿ ನೀರು ಕಡಿಮೆ ಇದೆಯಾ, ಬರ್ಬೋದಾ, ನಡ್ಕೊಂಡು ಆ ಥರ ಒಂದು ಪರಿಸ್ಥಿತಿ ಇದ್ದಂತಹ ದೇವಸ್ಥಾನ. ಎಷ್ಟೇ ಪವಿತ್ರ, ಎಷ್ಟು ಚೆನ್ನಾಗಿ ಇದನ್ನು ನೋಡ್ಕೊಂಡಿದ್ರೂ ಈ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿಲಿ ಬಹಳ ಕೊರತೆ ಇದ್ದಿದ್ದರಿಂದ ಜನರು ಹೆಚ್ಚಿಗೆ ಬರ್ತಿರಲಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಕ್ಷೇತ್ರ ಬಹಳ ದೊಡ್ಡದಾಗಿ ಬೆಳೆದಿದೆ. ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಭೀಮೇಶ್ವರ ಜೋಶಿಯವರ ಸಿದ್ಧಹಸ್ತ ಸಂಕಲ್ಪ ಅತಿ ಮುಖ್ಯವಾದದ್ದಂತ ನಾನು ನಂಬ್ತೇನೆ. ಯಾಕೆಂದರೆ ನಾನು ಹಿಂದಿನದ್ದು ನೋಡಿದ್ದೇನೆ, ಇವತ್ತಿನದ್ದು ನೋಡ್ತಾ ಇದ್ದೇನೆ. ಆ ಅನ್ನಪೂರ್ಣೇಶ್ವರ ಆಶೀರ್ವಾದ ನಾನು ಜಗದ್ಗುರು ಅಭಿನವವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಜೊತೆಗೂ ಈ ಕ್ಷೇತ್ರಕ್ಕೆ ಬಂದೆ, ಜಗದ್ಗುರು ಭಾರತಿ ತೀರ್ಥ ಮಹಾಸನ್ನಿಧಾನಗಳವರ ಜೊತೆಗೂ ಈ ಕ್ಷೇತ್ರಕ್ಕೆ ಬಂದೆ, ಇವತ್ತು ಜಗದ್ಗುರು ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಜೊತೆಯಲ್ಲೂ ಈ ಕ್ಷೇತ್ರಕ್ಕೆ ಬಂದು ಅನ್ನಪೂರ್ಣೇಶ್ವರ ದರ್ಶನವನ್ನು, ಅವರು ಮಾಡುವ ಪೂಜೆಯನ್ನು ನೋಡುವಂತಹ ಭಾಗ್ಯ ಅವರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ನಾವು ಅವರ ಬಗ್ಗೆ ಮಾತಾಡೋದು ಮತ್ತೆ ಈ ಕ್ಷೇತ್ರ ಹೇಗೆ ಬೆಳೆದಿದೆ ಅನ್ನೋದನ್ನು ಹೇಳೋದಕ್ಕೆ ಒಂದು ಸಂದರ್ಭ. ಆದರೆ ಒಂದು ಕಷ್ಟ ಇಲ್ಲಿ ಬಂದಿದೆ, ಏನು ಅಂದರೆ ಈಗಾಗಲೇ 2 ಗಂಟೆ ನಾವು ಅವ್ರು ಮಾಡಿರೋ ಎಲ್ಲ ಕೆಲಸ, ಪ್ರಾಯಶಃ ಅಶೋಕ್ ಹಾರ್ನೇಳವ್ರು ಹೇಳಿದಂಗೆ ಕರ್ನಾಟಕ ಪ್ರಾಂತ್ಯದಲ್ಲಿ ಈಗ ಹೊರನಾಡು ಎಲ್ಲಿ ತನ್ನ ಪ್ರಭಾವವನ್ನು ಬೀರಿಲ್ಲ ಅಂತ ನಾವು ಯಾವ್ದಾದ್ರು ಕ್ಷೇತ್ರ ನೋಡೋದು ಭಾಳ ಕಷ್ಟ. ಎಲ್ಲ ಕಡೆಗಳಲ್ಲೂ ಹಲವಾರು ಕೆಲಸಗಳನ್ನು ಮಾಡಿ ಒಳ್ಳೆಯ ಕ್ಷೇತ್ರವಾಗಿ ಹೆಸರು ಮಾಡಿರುವ ಈ ಹೊರನಾಡು ಕ್ಷೇತ್ರ ಇವತ್ತು ಜಗದ್ಗುರು ವಿಧುಶೇಖರ ಭಾರತಿ ಸನ್ನಿಧಾನಗಳ ಸ್ವಹಸ್ತದಿಂದ ಮಹಾಕುಂಭಾಭಿಷೇಕ ನಡೆದಿದೆ, ಸ್ವರ್ಣ ಕಲಶಕ್ಕೆ ಅಭಿಷೇಕ ನಡೆದಿದೆ. ಇದು ಮುಂದೆ ಬರುವ ಒಳ್ಳೆಯ ದಿವಸಗಳ ಸೂಚನೆ ಅಂತ ನಾನು ನಂಬಿದ್ದೇನೆ. ಶೃಂಗೇರಿ ಮಠಕ್ಕೂ ಹಾಗೂ ಈ ಹೊರನಾಡು ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ. ಈಗ ನೀವು ನೋಡಿದ್ರಿ, ತಂತ್ರಿಗಳಾಗಲಿ ಮುಖ್ಯ ಅರ್ಚಕರಾಗಲಿ ಅವರು ಬಹಳ ಹೆಮ್ಮೆಯಿಂದ ನಾವು ಶೃಂಗೇರಿಯವರು ಅಂತ ಹೇಳಿ ಗುರುಗಳ ಹತ್ರ ಪ್ರಸಾದ ತಗೊಂಡ್ರು. ಆ ಸಂಬಂಧ ಹಿಂದಿನ ಕಾಲದ್ದು, ಇದನ್ನು ಹೀಗೆ ಬೆಳೆಸ್ಕೊಂಡು ಹೋಗಬೇಕು. ಮತ್ತು ಒಂದು ವಿಶೇಷ ಈ ಹೊರನಾಡು ದೇವಸ್ಥಾನದಲ್ಲಿ, Kollur government controlled, endowments department ಅವ್ರು ಇಷ್ಟ ಬಂದಂಗೆ ಏನು ಬೇಕಾದ್ರೂ ಮಾಡ್ಬೋದು, ಅದು ಬೇರೆ. ಅಲ್ಲಿ ಕಾನೂನು ಎಲ್ಲವೂ ಬೇರೆ, ಅಲ್ಲಿ ಪೂಜೆಯ ಪದ್ಧತಿ ಬೇರೆ. ಯಾರೋ ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ ಏನು ಅವನಿಗೆ ಇಷ್ಟ ಬಂದಿದ್ದು ಮಾಡಿದ್ರು ಸಹಿಸ್ಕೊಂಡಿರ್ಬೇಕಷ್ಟೇ ನಮ್ಮ ದೇವ್ರ ಬಾ ಆಯ್ತಾ. ಶೃಂಗೇರಿ ಹಾಗಲ್ಲ, ಅದು ಮಹಾಸಂಸ್ಥಾನ, ಅದ್ರ ಬ್ರ್ಯಾಂಡೇ ಬೇರೆ. ಈ ಹೊರನಾಡಿಗೆ ಆ ಥರದ್ದು ಯಾವುದು ಅಂಟ್ಕೊಂಡೇ ಇಲ್ಲ. ಇದು ಒಂದು ಸಂಸಾರ ನಡೆಸಿರತಕ್ಕಂತಹ ಒಂದು ದೇವಸ್ಥಾನ. ಆದರೆ ಆ ಸಂಸಾರ ಎಷ್ಟು ಸನಾತನ ಧರ್ಮದ ಅಡಿಪಾಯದಲ್ಲಿ ಬಂದಿರುವ ಈ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ಕೊಂಡು ಬಂದಿದ್ದಾರೆ ಅಂತ ನೋಡಬೇಕು, ತಿಳ್ಕೊಳ್ಬೇಕು ಅಂತಂದರೆ ಅವ್ರ ಜೊತೆಗೆ ನಾವು ಸ್ವಲ್ಪ ಬೆರಿಬೇಕು, ಅವ್ರು ಮಾಡ್ತಿರೋ ಕೆಲಸಗಳನ್ನ ಅರ್ಥ ಮಾಡ್ಕೊಳ್ಬೇಕು ಮತ್ತು ಅವರು ಹೇಗೆ ಶ್ರಮ ವಹಿಸಿ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಇನ್ನು ಉಳಿಸ್ಕೊಂಡು ಬಂದಿದೆ. ಈಗಿನ ಕಾಲದಲ್ಲಿ ಪಾವಿತ್ರ್ಯತೆ ಉಳಿಸೋದು ಬಹಳ ಕಷ್ಟ. ಅಂತಹ ಕಾಲಘಟ್ಟದಲ್ಲಿ ಕೂಡ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬರ್ತಿರೋ ಈ ಮನೆತನಕ್ಕೆ ನಾವು ಸನಾತನ ಧರ್ಮಗಳೆಲ್ಲರೂ ಚಿರಋಣಿಯಾಗಿರಬೇಕು. ಅವರು ಬರುವ ಕಾಲದಲ್ಲಿ ಅವರು ಅವರ ಮಕ್ಕಳು ಈ ಕ್ಷೇತ್ರವನ್ನು ಹೀಗೆ ಬೆಳೆಸ್ಕೊಂಡು ಬರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿ, ನನಗಿಂತಹ ಒಂದು ಅವಕಾಶ ಅವರು 2 ತಿಂಗಳಿಂದಲೇ ಬಂದಾಗ ಹೇಳಿದರು. ಆವತ್ತು ನಾನು ಮಾತು ಕೊಟ್ಟೆ ಅವ್ರಿಗೆ, ಏನೇ ಆದರೂ ಗುರುಗಳ ಜೊತೆಗೆ ನಾನು ಹಿಂದೆ ನಿಂತಿರ್ತೀನಿ ಅಂತ. ಹಾಗೆ ಇವತ್ತು ನಡೆದಿದೆ, ಭಾಳ ಸಂತೋಷ. ದೇವರವರೆಲ್ಲರಿಗೂ, ಅವರು ರಾಮನಾರಾಯಣ ನೋಡೋಕ್ಕಾಗಿದ್ದಾರೆ, ಅವರು ವಾಸ್ತು ತಜ್ಞರು, ಅವರು ಅವ್ರ ಮಕ, ಅವ್ರ ತಮ್ಮ, ಇನ್ನೊಬ್ಬ ತಮ್ಮನ ಮಕ ಎಲ್ಲರೂ ನೋಡಿರ್ತೀರಿ ಜಾಸ್ತಿ ನಮಗಿಂತಲ್ಲ. ಹಾಗಾಗಿ ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಬಹಳ ಬೆಳೆದಿರುವಂಥ ವ್ಯಕ್ತಿಗಳು ಈ ಸಂಸಾರದಲ್ಲಿ. ಅವರೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ.